Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆ ಬೆನಿಫಿಟ್ಸ್ ಕೊಡೋಂಥ ಒಂದು ಸೊಪ್ಪಿನ ಪಲ್ಯನ ನಾನು ಈಸಿಯಾಗಿ ಹಾಗೆ ಟೇಸ್ಟಿಯಾಗಿ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು, ಇದನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಲಾಭಗಳಿದೆ, ಹಾಗೆ ಇದನ್ನು ಹೇಗೆ ಯೂಸ್ ಮಾಡಬೇಕು, ಇದು ಎಲ್ಲಿ ಸಿಗುತ್ತೆ ಅಂತ ಎಲ್ಲ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಸೊಪ್ಪನ್ನು ದಾಗಡಿ ಬಳ್ಳಿ ಅಂತ ಹೇಳ್ತಾರೆ. ಹಾಗೆ ಇದನ್ನು ಸಂಸ್ಕೃತದಲ್ಲಿ ಪುನರ್ನವ ಅಂತ ಕೂಡ ಕರೀತಾರೆ. ಹಾಗೆ ನಮ್ಮ ಕನ್ನಡದಲ್ಲಿ ಕೊಮ್ಮೆ ಸೊಪ್ಪು ಅಂತಲೂ ಕರೀತಾರೆ. ಇದು ತುಂಬ ಹುಡುಕೊಂಡು ಹೋಗೋ ಅವಶ್ಯಕತೆ ಕೂಡ ಇಲ್ಲ, ನಮ್ಮ ಕಾಲಡಿಯಲ್ಲೇ ಸಿಗುವಂಥ ಸೊಪ್ಪು ಇದು. ಎಲ್ಲರೂ ನೋಡಿರ್ತೀರ. ಬಟ್ ಇದು ಏನಕ್ಕೆ ಯೂಸ್ ಆಗುತ್ತೆ, ಹಾಗೆ ಇದನ್ನು ನಾವು ಯಾವ ಥರ ಯೂಸ್ ಮಾಡಿಕೊಂಡ್ರೆ ನಮಗೆ ಒಳ್ಳೊಳ್ಳೆ ಬೆನಿಫಿಟ್ ಸಿಗುತ್ತೆ, ನಮ್ಮ ದೇಹದಲ್ಲಿರುವಂಥ ಯಾವ ಕಾಯಿಲೆಗೆ ಇದು ಉಪಯೋಗ ಅಂತ ನಾನು ಮುಂದೆ ತಿಳಿಸ್ತಾ ಹೋಗ್ತೀನಿ. ನನಗೆ ಒಂದು 3 ಡೇಸಿಂದ ಹೊಟ್ಟೆ ನೋವು ಬರ್ತಾಯಿತ್ತು. ಸೊ ಹಾಸ್ಪಿಟ್ಲಿಗೆ ಹೋಗಿದ್ರೆ ಡಾಕ್ಟ್ರು ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದ್ರು. ನನಗೆ ಪರಿಚಯ ಇರೋವಂಥ ಒಬ್ಬರು ಅಂಗಡಿ ಆಂಟಿ ಇದ್ದಾರೆ, ಸುಶೀಲಮ್ಮ ಅಂತ. ಆಂಟಿ ಹತ್ರ ಹೇಳ್ದೆ, ಏನಕ್ಕೆ ಆಸ್ಪತ್ರೆಗೆ ಹೋಗಿದ್ದಿದ್ದು ಅಂತ ಕೇಳಿದ್ರು. ಆಂಟಿ ಈ ಥರ ಯೂರಿನ್ ಇನ್ಫೆಕ್ಷನ್ ಆಗಿದೆ ಅಂತ ಡಾಕ್ಟ್ರ್ ಹೇಳಿದ್ರು ಅಂತ. ಸೊ ಅವರು ಬಾ ಮತ್ತು ಹೊಲದಲ್ಲಿ ಒಂದು ಸೊಪ್ಪಿದೆ ಕರ್ಕೊಂಡೋಗಿ ತೋರಿಸ್ತೀನಿ, ಆ ಸೊಪ್ಪು ತಿಂದರೆ ತುಂಬ ಒಳ್ಳೆಯದು ಅಂತ ಕರ್ಕೊಂಡೋದ್ರು. ನಾನು ಅಲ್ಲಿಗೆ ಹೋದ್ಮೇಲೆ ನನಗೆ ಗೊತ್ತಾಯಿತು ಈ ಸೊಪ್ಪು ಈಸಿಯಾಗೆ ಸಿಗುತ್ತೆ. ಹಾಗೆ ಇದು ಹಳ್ಳಿ ಕಡೆ ಕೂಡ ಅಲ್ಲ, ಟೌನ್ ಕಡೆ ಕೂಡ ಈಸಿಯಾಗಿ ಸಿಗುವಂಥ ಸೊಪ್ಪೆ. ಇದೆಲ್ಲ ಸಂತೆಗಳಲ್ಲಿ ಸಿಗಲ್ಲ, ಆದಷ್ಟು ಹೊಲ ಮತ್ತು ತೋಟ ಇರುತ್ತಲ್ವ, ಹಸಿರು ಗಿಡಗಳು ಬೆಳೆಯುವಂಥ ಜಾಗದಲ್ಲಿ ಈ ಸೊಪ್ಪು ಹಸಿರು ಗಿಡಗಳ ಜೊತೆನೆ ಬಳ್ಳಿ ಥರ ಹಬ್ಕೊಂಡಿರುತ್ತೆ. ನಾನು ಮೊದಲಿಗೆ ಸೊಪ್ಪನ್ನ ತೊಗೊಂಡು ಬಂದು ಅದನ್ನು ಬರೀ ಎಲೆಗಳು ಮಾತ್ರ ಬಿಡಿಸ್ಕೊಂಡಿದ್ದೀನಿ. ಎಲೆ ಕೂಡ ತುಂಬ ದಪ್ಪ ಇರುತ್ತೆ, ಮಂದ ಇರುತ್ತೆ. ಈ ಸೊಪ್ಪಿಂದ ಬಸ್ಸಾರು ಮತ್ತು ಸೊಪ್ಪಿನ ಸಾರಿಗೆಲ್ಲ ಈ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡು ಈಸಿಯಾಗಿ ಮಾಡ್ಕೋಬಹುದು. ನಾನು ಬರೀ ಸೊಪ್ಪಲ್ಲೇ ಪಲ್ಯ ಮಾಡ್ಕೊಂಡು ತಿನ್ಬಿಡೋಣ, ಒಂದು 3 to 4 time ತಿಂದರೆ ಸರಿ ಹೋಗುತ್ತೆ ಅಂತ ಆಂಟಿ ಹೇಳಿದ್ರು. ಅದಕ್ಕೆ ನಾನು ಬರೀ ಸೊಪ್ಪನ್ನೇ ಹಾಕ್ಬಿಟ್ಟು ಮಾಡ್ಕೊಳ್ಳೋಣ ಅಂತ ಒಂದು ಸೊಪ್ಪಿನ ಪಲ್ಯನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಎಲೆಗಳನ್ನೆಲ್ಲ ಬಿಡಿಸ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು, ಮಣ್ಣೆಲ್ಲ ಇರುತ್ತೆ, ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಅದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಬರೀ ಒಂದು ಗ್ಲಾಸಷ್ಟು ನೀರು ಹಾಕಿ ಉಪ್ಪು ಹಾಕ್ಬಿಟ್ಟು ನಾನು ಇದನ್ನು 2-3 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ತೆಂಗಿನ ತುರಿ ಬೇಕು. ಸೊ ತುರಿ ತುರ್ಕೊಂಡು ಕುತ್ಕೊಳ್ಳೋದ್ರ ಬದಲು ಈ ಥರ ಕಟ್ ಮಾಡಿಬಿಟ್ಟು ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕೋಬಿಟ್ರೆ ನೀವೇ ತುರಿದ್ರೆ ಯಾವ ಥರ ಬರುತ್ತೋ ಅದೇ ಥರನೇ ಇದು ರೆಡಿ ಆಗಿಬಿಡುತ್ತೆ, ಈಸಿಯಾಗಿ ಕೂಡ ಆಗುತ್ತೆ ಅಂತ ಈ ಟಿಪ್ಸ್ನ ಫಾಲೋ ಮಾಡಿ. 2-3 ವಿಸಿಲ್ಗೆ ಇಟ್ಕೊಂಡಿದ್ದೆ, ಪಲ್ಯದಲ್ಲೂ ಕೂಡ ಸ್ವಲ್ಪ ಬೇಯುತ್ತೆ ಅಂತ ಹೇಳಿ ಅದು ಅಷ್ಟಕ್ಕೇ ಸ್ವಲ್ಪ ಬೆಂದಿತ್ತು ಚೆನ್ನಾಗೇ. ಇವಾಗ ಈ ಸೊಪ್ಪನ್ನು ಮಾತ್ರ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಯಾವುದಾದ್ರು ಬೇಳೆ ಕಾಳು ಏನು ಬೇಕಾದರೂ ಹಾಕಿ ನೀವು ಪಲ್ಯ ಮಾಡ್ಕೋಬೋದು. ನಾನು ಬರೀ ಸೊಪ್ಪನ್ನು ಮಾತ್ರ ತೊಗೊಂಡು ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಬಾಣಲಿ ಇಟ್ಬಿಟ್ಟು ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ, ಕರಿಬೇವು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾವೇನು ಬೇಳೆ ಯೂಸ್ ಮಾಡಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ಟೇಸ್ಟ್ ಬರಲಿ ಅಂತ ಹೇಳಿ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆನ ಹಾಕಿ ನಾನು ಹುರ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಣಗಿರೋ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡು ಒಂದೆರಡು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿರೋವಂಥ ಈರುಳ್ಳಿನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಬೇಯಿಸಿರೋವಂಥ ಸೊಪ್ಪನ್ನ ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡು ಹಾಗೆ ಅದಕ್ಕೆ ರುಬ್ಬಿಟ್ಕೊಂಡಿರುವಂಥ ಕಾಯಿ ತುರಿನೂ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟೇ ಈ ಪಲ್ಯ ರೆಡಿ ಆಗುತ್ತೆ. ನಾನು ಒಂದು 2 ಟೈಮ್ಸ್ ಇದನ್ನು ತೊಗೊಂಡೆ. ಮತ್ತು ನಾಳೆ ಕೂಡ ಒಂದು ಸ್ವಲ್ಪ ಫ್ರೆಶ್ಶಾಗಿ ಕಿತ್ಕೊಂಡು ಬರೋಣ, ಕಿತ್ಕೊಂಡೋಗಿ ಇಟ್ಕೊಳ್ಳೋದೇನು ಬೇಡ, ಹತ್ರದಲ್ಲೇ ಸಿಗುತ್ತಲ್ವ ಅಂತ ಆಂಟಿ ಹೇಳಿದ್ರು. ಈ ಸೊಪ್ಪನ್ನ ಬರೀ ಯೂರಿನ್ ಇನ್ಫೆಕ್ಷನ್ಗೆ ಅಂತ ಅಲ್ಲ, ನಮ್ಮ ಗರ್ಭಕೋಶಕ್ಕೆ ಸಂಬಂಧಪಟ್ಟಿರುವಂಥ ಯಾವುದೇ ಕಾಯಿಲೆ ಇದ್ದರೂ ಕೂಡ ಇದು ಕಡಿಮೆ ಮಾಡುತ್ತಂತೆ. ಹಾಗೆ ನಮ್ಮ ಬಾಡಿ ಫುಲ್ ಡಿಟಾಕ್ಸ್ ಆಗಿ ಇರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಆರ್ಥರೈಟ್ಸ್ ಪ್ರಾಬ್ಲಮ್ ಇರುತ್ತಲ್ವ, ಅವ್ರಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ obesity, kidney care, urinary tract, ಕಣ್ಣಿಗಂತೂ ತುಂಬಾ ಒಳ್ಳೆಯದಂತೆ ಈ ಸೊಪ್ಪನ್ನು ತಿಂತಾ ಬಂದರೆ. ಹಾಗೆ ಸ್ಟೊಮಕ್ ಪ್ರಾಬ್ಲಮ್ ಏನೇ ಇದ್ದರೂ ಅದೆಲ್ಲ ಕಡಿಮೆ ಆಗುತ್ತೆ, ಡೈಜೆಷನ್ ಚೆನ್ನಾಗಾಗುತ್ತೆ. ಇಂಪಾರ್ಟೆಂಟಾಗಿ ಶುಗರ್ ಇರೋವಂಥ ಪೇಷೆಂಟ್ ಈ ಸೊಪ್ಪನ್ನ ಎಷ್ಟು ತಿಂದರೂ ಕೂಡ ಅವ್ರಿಗೆ ಶುಗರ್ ಲೆವೆಲ್ ಕಂಟ್ರೋಲ್ ಆಗ್ತಾ ಬರುತ್ತೆ. ಹಾಗೆ ಶುಗರ್ ಕೂಡ ಜಾಸ್ತಿನೇ ಆಗಲ್ಲ ಅಂತ ಹೇಳ್ತಾರೆ. ನಮ್ಮ ಕಾಲ್ಗೆ ಎಟುಕ್ಸೋ ಅಷ್ಟು ಹತ್ರನೇ ಇರೋ ಅಂಥ ಒಂದು ಸೊಪ್ಪನ್ನ ನಾವೆಷ್ಟು ನಿರ್ಲಕ್ಷ್ಯ ಮಾಡ್ತೀವಲ್ವ, ಈ ಸೊಪ್ಪಲ್ಲಿ ಇಷ್ಟೊಂದೆಲ್ಲ ಬೆನಿಫಿಟ್ಸ್ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಆಂಟಿ ಎಲ್ಲ ಹೇಳಿದ್ಮೇಲೆ ನನಗೆ ಚೆನ್ನಾಗಿ ಅರ್ಥ ಆಯಿತು. ಸೊ ಈ ಸೊಪ್ಪನ್ನ ಇನ್ಮೇಲೆ ಯಾವುದೇ ಒಂದು ಸೊಪ್ಪಿನ ಪಲ್ಯ ಅಥವಾ ಸಾಂಬಾರು ಏನೇ ಮಾಡಬೇಕಾದ್ರೂ ಕೂಡ ತಂದು ಹಾಕ್ಬಿಟ್ಟು ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ. ಈ ಸೊಪ್ಪನ್ನ ನೀವು ಕೂಡ ಯೂಸ್ ಮಾಡಿಕೊಂಡು ನಿಮ್ಮ ದೇಹದಲ್ಲಿರುವಂಥ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ಅದನ್ನು ದೂರ ಮಾಡ್ಕೊಳ್ಳೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ, ಹಾಗೆ ಹೆಲ್ಪ್ಫುಲ್ಲಾಗಿ ಕೂಡ ಇರುತ್ತೆ. ಅಥವಾ ನೀವು ಬಸ್ಸಾರು, ಸೊಪ್ಪಿನ ಸಾರು ಅದಕ್ಕೆ ಬರೀ ಆ್ಯಡ್ ಮಾಡ್ಕೊಂಡು ತಿಂದರೆ ಮನೇಲಿರೋರೆಲ್ಲ ತಿಂತಾರಲ್ಲ, ಸೊ ಎಲ್ರಿಗೂ ಒಳ್ಳೆಯದು ಈ ಸೊಪ್ಪನ್ನ ಯೂಸ್ ಮಾಡಿದ್ರೆ ಅಂತಲೇ ನಾನು ಹೇಳ್ತೀನಿ. ಆದಷ್ಟು ಈ ಥರ ಸೊಪ್ಪು ನಾರ್ಮಲಾಗಿ ಸಿಗುವಂಥ ಹಾಗೆ ನ್ಯಾಚುರಲಾಗಿ ಸಿಗುವಂಥ ಸೊಪ್ಪನ್ನು ಯೂಸ್ ಮಾಡಿಕೊಂಡು ನೀವು ಈ ಥರ ಎಲ್ಲ ಪಲ್ಯ, ಸಾಂಬಾರು ಅಥವಾ ಸೊಪ್ಪು ಸಾರು ಈ ಥರ ಎಲ್ಲ ಮಾಡ್ಕೊಂಡು ತಿಂದು ನಮ್ಮ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೋಬಹುದಲ್ವ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ, ಹಾಗೆ ಯೂಸ್ಫುಲ್ಲಾಗಿ ಕೂಡ ಇರುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಮರೀದೆ ಒಂದು ಲೈಕ್ ಮಾಡಿ. ನನ್ನ ಚಾನಲ್ನ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ವಿಡಿಯೋ ನಿಜವಾಗ್ಲೂ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ಮರೀದೆ ಒಂದು ಲೈಕ್ ಮಾಡಿ.